ನನ್ನ ಹೆಸರು ಸೌಮ್ಯ ಅಂತ. ನಾನು BA ಸೆಮಿಸ್ಟರಲ್ಲಿ ಓದುತ್ತಿದ್ದೇನೆ. ನನಗೆ ಬಂದಿರುವ ವಿಷಯ ಏನೆಂದರೆ ಭಾಷೆ ಎಂದರೇನು, ಭಾಷೆಯ ವ್ಯಾಖ್ಯೆ ಮತ್ತು ಭಾಷೆಯ ಲಕ್ಷಣಗಳು. ಭಾಷೆ ಎಂದರೇನು ಅನ್ನುವುದನ್ನು ನೋಡುವುದಾದರೆ, ಒಬ್ಬ ವ್ಯಕ್ತಿಯು ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಸಂವಹನ ಮಾಡಲು ಬಳಸುವಂತಹ ಸಾಧನವನ್ನು ಭಾಷೆ ಎಂದು ನಾವು ತಿಳಿಯಬಹುದು. ಭಾಷೆಯ ಅರ್ಥವನ್ನು ನೋಡುವುದಾದರೆ, ಭಾಷೆ ಎಂಬ ಪದವು ಸಂಸ್ಕೃತದ ಭಾಷ್ ಎಂಬ ಪದದಿಂದ ಹುಟ್ಟಿಕೊಂಡಿದೆ. ಭಾಷೆಯ ವ್ಯಾಖ್ಯವನ್ನು ಕುರಿತು ಹಲವಾರು ಕವಿಗಳು ಹೇಳಿದ್ದಾರೆ. ಅವರಲ್ಲಿ ಇಸ್ಲರ್ ಮತ್ತು ಮಾರ್ಟಿನ್, ಬ್ಲ್ಯಾಕ್ ಮತ್ತು ಟೈಗರ್, ಇನ್ನು ಮುಂತಾದ ವ್ಯಕ್ತಿಗಳು ಭಾಷೆಯ ಕುರಿತು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಭಾಷೆಯ ಪ್ರಕಾರಗಳನ್ನು ನೋಡುವುದಾದರೆ, ಭಾಷೆಯಲ್ಲಿ ಎರಡು ಪ್ರಕಾರಗಳು, ಒಂದು ಶಾಬ್ದಿಕ ಭಾಷೆ ಮತ್ತು ಇನ್ನೊಂದು ಅಶಾಬ್ದಿಕ ಭಾಷೆ. ಶಾಬ್ದಿಕ ಭಾಷೆ ಅಂದ್ರೆ ಏನಂತ ನೋಡುವುದಾದರೆ, ಒಬ್ಬ ವ್ಯಕ್ತಿಯು ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಸಂವಹನ ಮಾಡುವಾಗ ಪದ ಮತ್ತು ಶಬ್ದವನ್ನು ಬಳಸಿ ಮಾತನಾಡುವುದಕ್ಕೆ ಶಾಬ್ದಿಕ ಭಾಷೆ ಅಂತಂದು ಹೇಳಿ ಕರಿತೀವಿ. ಅಶಾಬ್ದಿಕ ಭಾಷೆ ಅಂದರೆ ಏನಂತ ನೋಡುವುದಾದರೆ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಶಬ್ದ ಮತ್ತು ಭಾಷೆಗಳನ್ನು ಬಳಕೆ ಮಾಡದೆ ಸನ್ನೆಯ ಮುಖಾಂತರ ಮಾತನಾಡುವುದಕ್ಕೆ ಅಶಾಬ್ದಿಕ ಭಾಷಾ ಸಂವಹನ ಅಂತಂದು ಹೇಳಿ ಕರಿತೀವಿ. ನಂತರದಾಗಿ ಭಾಷೆಯ ಲಕ್ಷಣಗಳನ್ನು ನೋಡುವುದಾದರೆ, ಲಕ್ಷಣಗಳಲ್ಲಿ ಒಂದಿದ್ದು ಶಬ್ದರೂಪಿಯಾದ ಭಾಷೆಯು ಕೆಲವು ಸಲ ಸಂಜ್ಞಾರೂಪಿಯಾಗುತ್ತದೆ. ಅಂದ್ರೆ ಶಬ್ದರೂಪಿಯಾದ ಭಾಷೆ ಅಂದ್ರ ಮಾನವನ ಕಂಠದಿಂದ ನಮ್ಮ ಧ್ವನಿ, ಮಾನವನ ಕಂಠದಿಂದ ಹೊರಡುವಂತಹ ಧ್ವನಿಗೆ ನಾವು ಶಬ್ದಕ್ಕೆ ನಾವು ಧ್ವನಿ ಅಂತ ಹೇಳಿ ಕರಿತೀವಿ. ಅಂತಹ ಶಬ್ದವು ಶಬ್ದರೂಪಿಯಾದಾಗ ಆ ಮಾನವನ ಕಂಠದಿಂದ ಧ್ವನಿ ಹೊರ ಬರದೇ ಇದ್ದಾಗ ಅದು ಸಂಜ್ಞಾರೂಪಿಯಾಗುತ್ತದೆ. ಉದಾಹರಣೆಗೆ ನಾವು ಮೂಕರನ್ನು ತಗೋಬಹುದು. ಮೂಕರಿಗೆ ಮಾತನಾಡಕ್ ಬರಲ್ಲ, ಅವರು ಸನ್ನೆಗಳ ಮುಖಾಂತರ ತಮ್ಮ ಭಾಷೆಯನ್ನ ಇನ್ನೊಬ್ಬರಿಗೆ ವ್ಯಕ್ತಪಡಿಸ್ತಾರೆ. ಹಂಗಾಗಿ ಶಬ್ದರೂಪಿಯಾದ ಭಾಷೆಯು ಕೆಲವು ಸಲ ಸಂಜ್ಞಾರೂಪಿಯಾಗುತ್ತದೆ. ಭಾಷೆಯ ಲಕ್ಷಣಗಳಲ್ಲಿ ಎರಡನೆಯ ಲಕ್ಷಣಗಳನ್ನು ನೋಡುವುದಾದರೆ, ಭಾಷೆಯ ಲಕ್ಷಣಗಳಲ್ಲಿ ಎರಡನೆಯ ಲಕ್ಷಣಗಳನ್ನು ನೋಡುವುದಾದರೆ, ಭಾಷೆಯು ನಿತ್ಯ ವ್ಯವಹರಿಸುವಾಗ ಮಾನವನು ಆಡುವ ಮಾತು ಅಂತಂದು ಹೇಳಿದ್ದಾರೆ. ಹೆಂಗಂತಂದ್ರೆ, ಮಾನವನು ನಾವು ದಿನನಿತ್ಯ ಜೀವನದಲ್ಲಿ ಬೆಳಗಿನಿಂದ ಸಾಯಂಕಾಲದವರೆಗೂ ಈ ಭಾಷೆಯನ್ನು ಮಾತಾಡ್ತೀವಿ. ಹಂಗಾಗಿ ನಮ್ಮ ನಿತ್ಯ ವ್ಯವಹಾರದ ಬದುಕಿನಲ್ಲಿ ಭಾಷೆಯನ್ನು ಅಳವಡಿಸಿಕೊಂಡಿರ್ತೀವಿ. ಹಂಗಾಗಿ ಭಾಷೆಯು ನಿತ್ಯ ವ್ಯವಹರಿಸುವಾಗ ಮಾನವನು ಆಡುವ ಮಾತು ಅಂತಂದು ಹೇಳಿದ್ದಾರೆ. ಮೂರನೆಯ ಲಕ್ಷಣವನ್ನು ನೋಡುವುದಾದರೆ, ಮೂರನೆಯ ಲಕ್ಷಣ ಭಾಷೆಯು ದೈವದತ್ತವಾದದ್ದಲ್ಲ.
ಹೆಂಗಂದ್ರೆ ಭಾಷೆಯು ದೇವರಿಂದ ಸೃಷ್ಟಿಯಾಗಿಲ್ಲ. ಹೆಂಗಂದ್ರೆ ಭಾಷೆಯು ಮಾನವನಿಂದ ಸೃಷ್ಟಿಯಾಗಿದೆ. ಮಾನವನ ಕಂಠದಿಂದ ಹೊರಬರುವಂತಹ ಶಬ್ದಕ್ಕೆ ನಾವು ಧ್ವನಿ ಅಂತೀವಿ. ಆ ಧ್ವನಿ ಹೊರಬಂದಾಗ ಮಾತ್ರ ಭಾಷೆ ಎನ್ನುವುದು ಉತ್ಪತ್ತಿಯಾಗುತ್ತೆ. ಹಂಗಾಗಿ ಭಾಷೆಯು ದೈವದತ್ತವಾದದ್ದಲ್ಲ, ಅದು ದೇವರಿಂದ ಸೃಷ್ಟಿಯಾಗಿಲ್ಲ. ಯಾಕಂದ್ರೆ ಅದು ಮಾನವನಿಂದ ಸೃಷ್ಟಿಯಾಗಿದೆ ಅಂತ ಹೇಳಬಹುದು. ನಾಲ್ಕನೆಯ ಲಕ್ಷಣವನ್ನು ನೋಡುವುದಾದರೆ ಭಾಷೆಯು ಮಾನವನ ಸೃಷ್ಟಿ ಅಂತ ಹೇಳ್ಬಹುದು. ಭಾಷೆಯು ಮಾನವನ ಸೃಷ್ಟಿ ಅಂತಂದು ಹೆಂಗ್ ಹೇಳ್ಬೇಕಂದ್ರೆ, ಭಾಷೆಯು ಮಾನವನ ಕಂಠದಿಂದ ಹೊರಬರುವಂತಹ ಶಬ್ದವನ್ನ ನಾವು ಧ್ವನಿ ಅಂತ ಕರಿತೀವಿ. ಆ ಧ್ವನಿ ಹೊರ ಬಂದಾಗ ಮಾತ್ರ ನಾವು ಯಾವ ಭಾಷೆಯನ್ನು ಮಾತಾಡಬೇಕು ಅಂತಂದು ಗೊತ್ತಾಗುತ್ತೆ. ಹಂಗಾಗಿ ಭಾಷೆ ಮಾನವನ ಸೃಷ್ಟಿ ಅಂತಂದು ಹೇಳ್ಬಹುದು. ನಂತರದಾಗಿ ಐದನೆಯ ಲಕ್ಷಣವನ್ನು ನೋಡುವುದಾದರೆ ಭಾಷೆಯು ನೈಸರ್ಗಿಕ ಕ್ರಿಯೆ ಅಲ್ಲ. ಭಾಷೆಯು ನೈಸರ್ಗಿಕ ಕ್ರಿಯೆ ಅಲ್ಲ ಅಂತಂದ್ರೆ ಹೆಂಗಂದ್ರೆ, ಭಾಷೆ ಏನಾದ್ರೂ ನೈಸರ್ಗಿಕವಾಗಿ ಮಣ್ಣು, ಕಲ್ಲು, ನೀರು ಈ ತರವಾಗಿ ಏನಾದ್ರೂ ಹುಟ್ಟಿಕೊಂಡೈತ? ಇಲ್ಲ, ಅದು ಮಾನವನಿಂದ ಹುಟ್ಟಿಕೊಂಡಿದೆ. ಹಂಗಾಗಿ ಭಾಷೆಯು ನೈಸರ್ಗಿಕ ಕ್ರಿಯೆ ಅಲ್ಲ ಅಂತಂದು ಹೇಳ್ತಾರೆ. ನಂತರದಾಗಿ ಆರನೆಯ ಲಕ್ಷಣವನ್ನು ನೋಡುವುದಾದರೆ ಭಾಷೆಯು ಒಂದು ದೇಶ, ಒಂದು ಜಾತಿ, ಒಂದು ಜನಾಂಗಕ್ಕೆ ಸೀಮಿತವಾಗಿಲ್ಲ ಅಂತ ಹೇಳ್ತಾರೆ. ಭಾಷೆ ಅಂತಕ್ಕದ್ದು ಯಾರಾದ್ರೂ ಮಾತಾಡಬಹುದು. ಸಾಮಾನ್ಯವಾಗಿ ಒಂದೇ ಜಾತಿಗೆ, ಒಂದೇ ದೇಶಕ್ಕೆ, ಒಂದೇ ಜನಾಂಗಕ್ಕೆ ಸೀಮಿತವಾಗಿ ಅಂತೂ ಇಲ್ಲ. ಹಂಗಾಗಿ ನಾವು ಭಾಷೆ ಎಂಬುದು ಸಾಮಾನ್ಯವಾಗಿ ಎಲ್ಲರೂ ಮಾತಾಡಬಹುದು ಅಂತಂದು ಹೇಳ್ಬಹುದು. ನಂತರದಾಗಿ ಏಳನೆಯ ಲಕ್ಷಣವನ್ನು ನೋಡುವುದಾದರೆ ಭಾಷೆಯು ಅನುವಂಶೀಯವಾದದ್ದು ಅಂತಂದು ಹೇಳ್ತಾರೆ. ಭಾಷೆ ಹೆಂಗೆ ಅನುವಂಶೀಯವಾದದ್ದು ಅಂತಂದ್ರೆ, ನಾವು ಮಗುವಾಗಿದ್ದಾಗ ನಮ್ಮ ಅಪ್ಪ ಅಮ್ಮ ಯಾವ ಭಾಷೆ ಮಾತಾಡ್ತಾರೋ ನಾವು ಅದೇ ಭಾಷೆ ಮಾತಾಡ್ತೀವಿ. ನಾವೇನಾದ್ರೂ ಹಂಗಾಗಿ ನಾವು ಭಾಷೆಯನ್ನು ಬಿಟ್ಟು ನಾವು ಬೇರೆ ಭಾಷೆ ಮಾತಾಡೋಕ್ಕಾಗಲ್ಲ. ಹಂಗಾಗಿ ಭಾಷೆಯು ಅನುವಂಶೀಯವಾದದ್ದು, ಪರಂಪರೆಯಿಂದ ಪರಂಪರೆಗೆ ಸಾಗಿ ಬಂದದ್ದು ಅಂತಂದೇಳಿ ಅನುವಂಶೀಯವಾದದ್ದು ಅಂತಂದು ಹೇಳ್ತಾರೆ. ನಂತರದಾಗಿ ಎಂಟನೆಯ ಲಕ್ಷಣವನ್ನು ನೋಡುವುದಾದರೆ ಭಾಷೆಯು ಕಲಿಕೆಯಿಂದ ಬಂದದ್ದು. ಅದೇ ರೀತಿಯಾಗಿ ಅನುವಂಶೀಯವಾಗಿದ್ದು ಅಂತ ಐತಲ್ಲ, ಅದೇ ರೀತಿಯಾಗಿ ನಾವು ಭಾಷೆ ಒಬ್ಬರಿಂದ ಒಬ್ಬರಿಗೆ ತಿಳಿದು ಒಬ್ಬರ ಭಾಷೆ ಮಾತಾಡ್ತಿರ್ತಾರಲ್ಲ, ಅದೇ ರೀತಿಯಲ್ಲಾಗಿ ನಾವು ಭಾಷೆಯನ್ನು ಬಳಕೆ ಮಾಡಬಹುದು. ಹಾಗಾಗಿ ಭಾಷೆಯು ಕಲಿಕೆಯಿಂದ ಬಂದದ್ದು ಅಂತಂದು ಹೇಳ್ತಾರೆ. ನಂತರದಾಗಿ ಭಾಷೆಯು ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ, ಒಂಬತ್ತನೇ ಲಕ್ಷಣ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಸಂವಹನ ಮಾಡುವಾಗ ಬಳಸುವಂತ ಸಾಧನವನ್ನು ನಾವು ಭಾಷೆ ಅಂತ ಕರಿತೀವಿ. ಹೆಂಗಂದ್ರೆ ನಾವು ಯಾರ ಜೊತೆ ಆದ್ರೆ ಮಾತಾಡ್ಬೇಕಾದ್ರೆ ನಾವು ಭಾಷೆಯನ್ನ ಬಳಕೆ ಮಾಡ್ತೀವಿ. ಹಂಗಾಗಿ ನಾವು ನಮ್ಮ ಅಭಿಪ್ರಾಯಗಳನ್ನ ಒಬ್ರಿಗೆ ಇನ್ನೊಬ್ಬರೊಂದಿಗೆ ವ್ಯಕ್ತಪಡಿಸ್ಕೊಳ್ಬೇಕಾಗುತ್ತಲ್ಲ, ಹಂಗಾಗಿ ನಾವು ಭಾಷೆಯನ್ನ ಅಲ್ಲಿ ಬಳಕೆ ಮಾಡ್ತೀವಿ. ಹಂಗಾಗಿ ಭಾಷೆಯು ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಸಂವಹನ ಮಾಡುವಾಗ ಭಾಷೆ ಬಳಕೆ ತುಂಬಾ ಅಗತ್ಯವಾದದ್ದು, ಅವಶ್ಯಕವಾದದ್ದು ಅಂತಂದು ಹೇಳಿ ಇಷ್ಟು ಹೇಳಿ ನನ್ನ ಸಮಯ.